ಹಲೋ ಹಾಯ್ ನಮಸ್ಕಾರ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಈಗ ನಾವು ಹೋಗ್ತಿರೋದು ಜೇನುಕಲ್ಲು ಗುಡ್ಡ ಅಂತ, ತುಂಬಾ ಸನ್ಸೆಟ್ ಪಾಯಿಂಟ್ ಅಂತೆ, ಇದು ಕೂಡ ಚೆನ್ನಾಗಿದೆ ಅಂತೆ. ಹೋಗೋಣ ಬನ್ನಿ. ಏನ ರೋಡಲ್ಲಿ ಒಬ್ಬನೇ ಅಂತ ಫ್ರೀಯಾಗಿ ಹೋಗ್ತಾ ಇದೀಯಾ? ಏನ್ ಸಮಾಚಾರ? ಹಾ,
ಏ ಭಯದಿಂದ ಹೋಯ್ತಾ ಇದೀನಿ ಸಮಾಚಾರ.
ಭಯದಿಂದ ಹೋಗ್ತಾ ಇದೀಯಾ? ಭಯ ಏನಕ್ಕೋ?
ಎಲ್ಲಿ ಆನೆ ಗೀನೆ ಯಾರು ಬಂದ್ರೆ ಹೊಡಕ ನಾನು.
ಆನೆ ಬಂದ್ರೆ ನಮಸ್ಕಾರ ಮಾಡು, ಗ್ರಾಚಾರ ಕೆಟ್ಟರೆ ಸೊಂಡಲ್ಲಿ ಬಿಸಾಕತ್ತೆ, ಬಿಸಾಕ್ಸ್ಕೊಳ್ಳ ನಡಿ. ಅಬ್ಬಬ್ಬ, ಏನು ಗೊತ್ತಾಗ್ತಿಲ್ಲ ಕಣ. ನೆಟ್ವರ್ಕ್ ಅಂತೂ ಒಂದು ಪಾಯಿಂಟ್ ಇಲ್ಲ, ಗೂಗಲ್ ಮ್ಯಾಪ್ ವರ್ಕ್ ಆಗ್ತಿಲ್ಲ.
ಕೋತಿ ನೋಡು.
ಯಾರನ್ನ ಸೆಂಟ್ರಲ್ಲಿ ಯಾರಾದ್ರೂ ಸಿಕ್ಕಿದ್ರೆ ಅವ್ರ ಹತ್ರ ಅಡ್ರೆಸ್ ಕೇಳ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ಏ ಮಾಮ, ಈ ಕೋತಿ ಮಗ ಯಾಕೋ ಕೋತಿ
ಇದು ಹೆಬ್ಬಾರ ಮನೆ ಅಂತೆ, ಬಟ್ ಯಾರ ಮನೆ ಅಂತ ನನಗೆ ಗೊತ್ತಿಲ್ಲ.
ಯಪ್ಪ
ಚೆನ್ನಾಗೈತೆ. ಅಯ್ಯೋ ನೋಡ್ರಿ ಆ ಕಾಡ್ ನೋಡ್ರಿ, ಕಾಡು ನೋಡ ಹೋದೆ.
ಕಾಡು ನೋಡ ಹೋದೆ, ಕವಿತೆಯೊಡನೆ ಬಂದೆ, ಕವಿತೆಯೊಳಗೆ ಹೋಗಿ ರಾಗದೊಡನೆ ಬಂದೆ, ಕಡಲ ನೋಡ ಹೋದೆ, ಮಾಯದ ಕಲೆಗೆ ಬಲೆಯ ತಂದೆ.
ವಾವ್, ಅದೇ ಜಿಂಕೆ ಹೋಯ್ತು ನೋಡಿ. ಸದ್ಯಕ್ಕೆ ಜಿಂಕೆ ಕಾಣ್ತು, ಇನ್ನೇನೇನು ಕಾಣ್ತೋ ಗೊತ್ತಿಲ್ಲ. ರಾಜ ಮುಂದೆ ನೋಡ್ಕೊಂಡು ಹೋಗು ರಾಜ.
ಮಗ, ಕಾರಲ್ಲಿ ಬರೋದೇ ಬೆಸ್ಟ್ ಮಗ. ಏನಂತೀಯ
ಏನೇನೋ ಗೊತ್ತಾಗ್ತಿಲ್ವೋ ಇಲ್ಲಿ, ಯಾವ್ಯಾವ ಪ್ರಾಣಿ ಆಟಕ್ಕೆ ಬರ್ತಾವಲ್ಲೋ.
ಮಗ? ಹೋಗ್ಬಿಡೋಣ ವಾಪಸ್ಸು.
ಹೋಗ್ಬಿಡೋಣ ಈಗ.
ಹ್ಮ್
ಏನಾರ ನಾವ್ ಎದ್ರಕೊಂಡು ಹಿಂದೆ ಹೋದ್ರೆ
ಹ್ಮ್
ಏನಾಗುತ್ತೆ ಗೊತ್ತಾ? ಅದು ಏನಾಗುತ್ತೆ, ಒಂಥರ ಬೇಜಾರಾಗ್ಬಿಡುತ್ತೆ.
ಏನಾಗುತ್ತೆ?
ಈಗ ನೆವರ್ ಗಿವ್ ಅಪ್ ನೋಡಿ ಮಚ್ಚ, ಆಗಿದ್ದಾಗ್ಲಿ ನೋಡ್ಕೊಂಬಂದ್ಬಿಡೋಣ. ಈ ಸಾಹಸ ಪ್ರಯತ್ನ ಪಟ್ಟಬೇಕಂದ್ಮೇಲೆ ನೋಡ್ಕೊಂಡು ಹೋಗೇ ಬರ್ಬೇಕು. ಹಿಂದೆ ವಾಪಸ್ ಹೋಗ್ಬಿಟ್ರೆ ಪ್ರಯೋಜನ ಇಲ್ಲ ಅನ್ಸ್ಬಿಡುತ್ತೆ. ಏನಂತ್ಯ?
ಹೌದು,
ನೋಡೋಣ ನಡಿ, ದೇವ್ರ ದಯ.
ಭಯ ಆಗ್ತೈತ್ ಮಗ, ಭಯ ಆಗ್ತೈತಿ
ಹಾ, ಏನೋ ಇದು ಆಗ ನೋಡ,
ಮಗ, ಭಯ ಆಗ್ತೈತಿ.
ಭಯ ಆಗ್ತಾಯ್ತಾ?
ಹ್ಮ್ ಇಲ್ಲ, ಎಷ್ಟು ದೂರ ಇದೆ ಅಂತ ಗೊತ್ತಿಲ್ವಲ್ಲ.
ಅಯ್ಯಪ್ಪ, ಲೋ ನಿಧಾನಕ್ಕೆ ಹೋಗೋ ಸ್ವಾಮಿ, ಏನೇನು ಆಟಕ್ಕೆ ಬರ್ತಾವಲ್ಲೋ. ಗೌ ಅಂತೈತೆ, ಏನಂತ ಗೊತ್ತಾಗ್ತಿಲ್ಲ.
ಅಯ್ಯೋ, ನೀನ್ ಯಾರೋ ಸುಮ್ಮನೆ ನೀನ್ ಬೇರೆ, ನೀನ್ ಹೇಳೋದಕ್ಕೆ ಇನ್ನೂ ಭಯ ಆಗ್ತೈತೆ.
ಹಾ, ಏನ್ ಭಯ ಆಗ್ತೈತೆ ಅಲ್ಲಿರೋದೇ ಹೆಂಗೆ ಪರಿಸ್ಥಿತಿ?
ತುಂಬ ಕ್ರೋಗವಾಗಿದೆ, ನಿಧಾನ ಸ್ಕಿಡ್ ಆಗುತ್ತೆ.
ಗಾಡಿ ಸೌಂಡ್ ಬೇರೆ ಕೇಳಿಸ್ಕೊಳ ಬಂದಿನ ಬಿಡೋದಗೆ.
ದೇವರನ್ನಾಗ ಹೇಳ್ತಾ ಇದ್ದೀನಿ, ತುಂಬ ಸಾಹಸ ಪಡಬೇಕಾಗುತ್ತೆ, ಕಷ್ಟ ಆಗುತ್ತೆ.
ಮಗ ಇಲ್ಲಿ ಯಾರ ಮಗ. ಹ್ಮ್ ಮನುಷ್ಯರವ್ರು ಬಾ ಮಗ.
ಮನ್ಸ್ರವ್ರೆ, ಸ್ವಲ್ಪ ಜೀವ ಜೀವ ಬಂತು, ಜೀವ ಆಗಲೇ ಹೊಲ್ಟೋಗಿತ್ತು ಅರ್ಧ ದಾರಿ ನಮ್ಮೂರ್ ಕಡೆಗೆ.
ಇವಾಗ ಸ್ವಲ್ಪ ಧೈರ್ಯ ಬಂತು.
ಸದ್ಯಕ್ಕೆ ಬಂದ್ಬಿಟ್ಟಿದೆ ಬನ್ನಿ, ಈಗ ಭಯ ಅನ್ನೋದು ಹೊರಟೋಗ್ಬಿಟ್ಟಿದೆ. ಹ್ಮ್ ಬಂದಾಯಿತು ಜೇನುಕಲ್ ಗುಡ್ಡಗೆ. ವಾವ್, ಇನ್ನೋಡ್ಲೆ ಇಲ್ಲಿ ಸಖತ್ತಾಗೈತೆ ಕಣೋ. ಬನ್ನಿ ಹೋಗೋಣ. ಸ್ವಾಗತ. ಇದು ಕೂಡ ಒಳ್ಳೆ ವ್ಯೂ ಪಾಯಿಂಟ್ ಆಗಿದೆ, ನಿಮ್ಗೆ ಆಲ್ರೆಡಿ ಕಾಣಿಸ್ತಾ ಇರ್ಬೇಕಲ್ಲಿ. ಹತ್ರಕ್ಕೆ ಹೋಗೋಣ ಬನ್ನಿ, ನಿಮಗೂ ಕುತೂಹಲ, ನಮಗೂ ಕುತೂಹಲ.
ನನ್ಗೆ ಅತಿ ಕುತೂಹಲ.
ನಿನ್ಗೆ ಅತಿ ಕುತೂಹಲ ಬಿಡೋ, ನಿನ್ಗೆ ಯಾವ್ದು ನೋಡಿದ್ರು ಹಂಗೆ ಅನ್ಸುತ್ತೆ ನಿನಗೆ.
ಆ ಮಗ ರಿವರ್.
ರಿವರ್ ನೋಡಲ್ಲಿ ಎಷ್ಟು ಚೆನ್ನಾಗಿದೆ ಲೇ, ಮಾಗೋಡ್ ಫಾಲ್ಸ್ ಇಂದ ಕಣೋ ರಿವರ್ ಅದು. ಆಗ್ತಿರೋ ಖುಷಿಗೆ ನಿಧಾನಕ್ಕೆ ಹೋಗಕ್ಕೆ ಆಗ್ತಿಲ್ಲ, ಓಡೋಬೇಕು ಅನ್ಸುತ್ತೆ. ಜಾರಿ ಬಿದ್ದರೆ ಕೆಳಗೆ ಬೀಳ್ತೀನಿ ಅಂತ ಭಯ ಅನ್ಸುತ್ತೆ, ಏನು ಮಾಡೋದು, ನಿಧಾನಕ್ಕೆ ಹೋಗ್ಬೇಕಲ್ಲ. ವಾ ಬನ್ನಿ, ನೋಡ್ತೀರಾ, ನೋಡೇ ಬಿಡ್ತೀರಾ, ವ್ಯೂ ಪಾಯಿಂಟ್ ನೋಡ್ತೀರಾ, ಬನ್ನಿ. ಇದು ಜೇನುಕಲ್ ಗುಡ್ಡ ಅಂತ ಒಳ್ಳೆ ವ್ಯೂ ಪಾಯಿಂಟ್ ಆ್ಯಂಡ್ ರಿವರ್ ಕೂಡ ಇದೆ. ಲೈಟಾಗಿ ರಿವರ್ ಸೌಂಡ್ ಬರ್ತಾ ಇದೆ, ಕೇಳಿಸ್ಕೊಳ್ಳಿ. ಹೇಗಿದೆ, ಹೆಂಗಾಯ್ತು?
ನೀರಾಗಲೇನೆ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನೆ ನಾ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನೆ ನಾ ನಿನ್ನ ಕೋಪ ತಂಪು ಮಾಡಲು.
ಹ್ಞೂ ಇಲ್ಲಿಗೆ ನಮ್ಮ ಉತ್ತರ ಕನ್ನಡ ಯಲ್ಲಾಪುರದ್ದು ಈ ತುಂಬ ಸುಂದರವಾದ ಫಾಲ್ಸ್ ಆಗಿರ್ಬೋದು, ಒಂದು ವ್ಯೂ ಪಾಯಿಂಟ್ ಆಗಿರ್ಬೋದು, ಇಲ್ಲಿಗೆ ಮುಕ್ತಾಯವಾಗ್ತಿದೆ. ಈಗ ನಮ್ಮ ಜರ್ನಿ ನಮ್ಮ ಊರಿನ ಕಡೆಗೆ. ಗುರು ಹೆಂಗದೆ?